TV24 ಪ್ಲಸ್ಗೆ ಸ್ವಾಗತ. ನಾನು ಪೂಜಾ ಹೊನಕುಪ್ಪಿ. ಯುವಕನೋರ್ವನ ಮೇಲೆ ಗುಂಡಿನ ದಾಳಿ ನಡೆದಿರುವ ಘಟನೆ ಬೆಳಗಾವಿಯ ಮಾಂತೇಶ್ ನಗರದ ಕೆಎಂಎಫ್ ಡೈರಿ ಬಳಿ ಬುಧವಾರ ರಾತ್ರಿ ನಡೆದಿದೆ. ಈ ಘಟನೆಯಲ್ಲಿ ತಿಲಕ್ವಾಡಿ ನಿವಾಸಿ ಪುನೀತ್ ಕುಮಾರ್ ಎಂಬುವರ ಮೇಲೆ ಗುಂಡಿನ ದಾಳಿ ನಡೆದಿದೆ. ಗಂಭೀರ ಗಾಯಗೊಂಡಿರುವ ಈ ಯುವಕನನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ವೈಯಕ್ತಿಕ ದ್ವೇಷದ ಹಿನ್ನೆಲೆ ದಾಳಿ ನಡೆದಿರುವ ಶಂಕೆ ವ್ಯಕ್ತವಾಗಿದೆ. ಈ ಕುರಿತು ಮಾಳ್ ಮಾರುತಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಗುಂಡೇಟು ತಿಂದಿರುವ ಪುನೀತ್ಗೆ ಈ ಹಿಂದೆ ಯುವತಿಯೊಬ್ಬಳ ಪರಿಚಯವಿತ್ತು. ಬಳಿಕ ಇಬ್ಬರ ಮಧ್ಯೆ ಮೈಮನಸ್ಸು ಮೂಡಿ ದೂರ ಆಗಿದ್ದರು. ಕಳೆದ ರಾತ್ರಿ ಪುನೀತ್ನ ಮತ್ತೊಬ್ಬ ಸ್ನೇಹಿತೆಯ ಮನೆಗೆ ಊಟಕ್ಕೆ ಬಂದಿದ್ದಾನೆ. ಆಗ ಹಳೆ ಹುಡುಗಿ ವಿಚಾರ ಪ್ರಸ್ತಾಪವಾಗಿದ್ದು ಚರ್ಚೆಯಾಗಿದೆ. ಪುನೀತ್ನಿಂದ ಹಳೆ ಹುಡುಗಿ ನಂಬರ್ ಪಡೆದ ಸ್ನೇಹಿತೆ ಬನ್ನಿ ಮಾತನಾಡೋಣ ಎಂದು ಕರೆದಿದ್ದಾಳೆ. ಮೊದಲು ಪುನೀತ್ನ ಹಳೆ ಗೆಳತಿ ಸ್ಥಳಕ್ಕೆ ಬಂದಿದ್ದಾಳೆ. ಮಾತನಾಡುವ ವೇಳೆ ಪುನೀತ್ ಮತ್ತು ಹಳೆ ಗೆಳತಿ ನಡುವೆ ವಾಗ್ವಾದ ನಡೆದಿದೆ. ಆಗ ಬೈಕ್ನಲ್ಲಿ ಬಂದ ಇಬ್ಬರು ಫೈರಿಂಗ್ ಮಾಡಿ ಪರಾರಿಯಾಗಿದ್ದಾರೆ. ಸುದ್ದಿ ತಿಳಿದು ಸ್ಥಳಕ್ಕೆ ಭೇಟಿ ನೀಡಿದ ಪೊಲೀಸರು ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಬಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿದ ನಗರ ಪೊಲೀಸ್ ಆಯುಕ್ತ ಎಡ್ಡಾ ಮಾರ್ಟಿನ್ ಗಾಯಾಳು ಯುವಕನಿಗೆ ಸಂಬಂಧಿ ಬಳಿ ಮಾಹಿತಿ ಕಲೆ ಹಾಕಿದ್ದಾರೆ. ಊಟದ ವೇಳೆ ಜೊತೆಗಿದ್ದ ಯುವತಿಯ ಬಳಿಯೂ ಪೊಲೀಸರು ಮಾಹಿತಿ ಕಲೆ ಹಾಕಿ ತನಿಖೆ ನಡೆಸಿದ್ದಾರೆ.
ನಿನ್ನೆ ಮಾಂತೇಶ್ ನಗರದಲ್ಲಿ ಒಂದು ಶೂಟಿಂಗ್ ಇನ್ಸಿಡೆಂಟ್ ಆಗಿದೆ. ಇದರಲ್ಲಿ ಒಬ್ಬರು ವಿಕ್ಟಿಮ್ ಪ್ರಣೀತ್ ಅಂತ, ಅವ್ರ ಮೇಲೆ ಸ್ವಲ್ಪ ಗಾಯ ಆಗಿದೆ. ಸೊ ಈ ಪ್ರಕಾರ ನಿನ್ನೆ ಮಾಲ್ ಮಾರುತಿ ಪೊಲೀಸ್ ಸ್ಟೇಷನ್ದಲ್ಲಿ ಎರಡು ಕೇಸಸ್ ನಾವು ರಿಜಿಸ್ಟರ್ ಮಾಡಿದ್ವಿ. ಕ್ರೈಮ್ ನಂಬರ್ 209/24 ಮತ್ತು ಕ್ರೈಮ್ ನಂಬರ್ 210/24. ಈ ಎರಡು ಕೇಸಲ್ಲಿ ಸದ್ಯಕ್ಕೆ ನಾವು ಮೂರು ಆರೋಪಿಗಳು ನಾವು ಈಗ ಸೆಕ್ಯೂರ್ ಮಾಡಿದ್ವಿ. ಈಗ ಅವ್ರದ್ದು ಇಂಟರ್ಗೇಷನ್ ಅದು ಆಗ್ತಾ ಇದೆ. ಈಗ ನಾವು ವಿಚಾರ ಮಾಡ್ತಾ ಇದ್ವಿ, ಇದು ಕಾರಣ ಏನಿದೆ, ಯಾಕೆ ಈ ಥರ ಮಾಡಿದ್ರಂತೆ ಅದು ವಿಚಾರ ನಡೀತಾ ಇದೆ.
ಯಾವ ಕಾರಣಕ್ಕೆ?
ಕಾರಣ ಅಂದ್ರೆ ಸದ್ಯಕ್ಕೆ ನಮ್ಗೆ ಏನ್ ಬಂದಿದೆ, ಅವರು ವಿಕ್ಟಿಮ್ ಅವರು ಇನ್ನೊಬ್ರು ಹುಡುಗಿ ಜೊತೆಗೆ ಸ್ವಲ್ಪ ಲವ್ ಅಫೇರ್ ಇತ್ತು ಮೊದಲಿಂದ. ಆಮೇಲೆ ಅವ್ರ ನಡುವೆ ಸ್ವಲ್ಪ ಪ್ರಾಬ್ಲಮ್ ಬಂದಿದೆ. ನಿನ್ನೆ ಅವರು ಮತ್ತೆ ಇನ್ನೊಬ್ರು ಹುಡುಗಿ ಮನೆಗೆ ಅವರು ಹೋಗಿದ್ದಾರೆ. ಸೊ ಇನ್ನೊಬ್ರು ಹುಡುಗಿ ಜೊತೆಗೆ ಮಾತಾಡಿದಾಗ ಅವರು ಸ್ವಲ್ಪ ಹಾಗೆ ಹೇಳಿದರೆ, ನನ್ನ ಗರ್ಲ್ಫ್ರೆಂಡ್ ಜೊತೆಗೆ ಸ್ವಲ್ಪ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ. ಆಮೇಲೆ ಆ ಹುಡುಗಿ ಮತ್ತೆ ಅವ್ರ ಗರ್ಲ್ಫ್ರೆಂಡ್ಗೆ ಕಾಲ್ ಮಾಡಿದರೆ, ಬನ್ನಿ ಡಿಸ್ಕಸ್ ಮಾಡೋಣ ಅಂತ. ಸೊ ಬಂದಾಗ ಮತ್ತೆ ಸ್ವಲ್ಪ ಕಿರಿಕಿರಿ ಆಗಿದೆ, ಜಗಳ ಆಗಿದೆ. ಮತ್ತು ಆ ಹುಡುಗಿನ ಸಿಸ್ಟರ್ ಮತ್ತೆ ಬ್ರದರ್ಸ್ ಅಂತ ಆ ಮನೆಗೆ ಬಂದು ಮತ್ತೆ ಅಲ್ಲಿ ಗಲಾಟೆ ಮಾಡಿದರೆ ಮತ್ತೆ ಈ ಥರ ಶೂಟಿಂಗ್ ಆಗಿದೆ.
ಹುಡುಗಿ ಜೊತೆ ಅಥವಾ ಆಂಟಿ ಜೊತೆ?
ಈಗ ನಾವು ವಿಚಾರ ಮಾಡ್ತಾ ಇದ್ವಿ. ಈಗ ನಮ್ಗೆ ಏನ್ ಗೊತ್ತಿದೆ, ಬರೀ ಅದು ಹುಡುಗಿ ಹೆಸರು ನಮ್ಗೆ ಗೊತ್ತಿದೆ. ಈಗ ಅವ್ರ ಜೊತೆಗೆ ಮತ್ತೆ ಯಾರ್ಯಾರು ಬಂದಿದ್ರೆ ಅದು ನಮ್ಗೆ ಗೊತ್ತಿಲ್ಲ. ಈಗ ವಿಚಾರ ಮಾಡ್ತಾ ಇದ್ವಿ. ಈಗ ನೋ ಒನ್ ನೋಸ್ ಅಲ್ಲ, ಆ ವಿಕ್ಟಿಮ್ ಕೂಡ ಅವ್ರಿಗೆ ಗೊತ್ತಿಲ್ಲ ಯಾರು ಬೇರೆ ಆರೋಪಿಗಳು ಯಾರು ಇದ್ರಂತೆ. ಮತ್ತೆ ಆ ಹುಡುಗಿ ಕೂಡ ಅವ್ರ ಹತ್ರ ಕೂಡ ಯಾವ್ದು ಮಾಹಿತಿ ಇಲ್ಲ ಯಾರು ಬೇರೆ ಆರೋಪಿಗಳು ಇದ್ದಾರೆ ಅಂತ. ಸೊ ಈಗ ನಾವು ವಿಚಾರ ಮಾಡ್ತಾ ಇದ್ವಿ.
ಅಲ್ಲ, ಈಗ ಹುಡುಗಿ ಜೊತೆ ಅಪಹರಿತ ಅಥವಾ ಆಂಟಿ ಜೊತೆ ಅಪಹರಿತ?
ಅದು ವಿಚಾರ ಮಾಡ್ಬೇಕು.
ಸರ್, ಈಗೇನ್ ಮನೆಗೆ ಹೋಗಿದ್ರಲ್ಲ, ಅವ್ರದ್ದೇನಾದ್ರು ಪಾತ್ರ ಇದೆ ಸರ್?
ಅಂದ್ರೆ ಅವ್ರ ಸ್ಟೇಟ್ಮೆಂಟ್ ಪ್ರಕಾರ ಅವನು ವಿಕ್ಟಿಮ್ ಅವ್ರ ಮನೆಗೆ ಇದು ನಾನ್ ವೆಜ್ ತಿನ್ಲಿಕ್ಕೆ ಸಲುವಾಗಿ ಬಂದಿದ್ದಾರೆ. ಅದು ಅವ್ರ ಪತ್ರ ಸದ್ಯಕ್ಕೆ ನಮ್ಮ ಹತ್ರ ಮಾಹಿತಿ ಇದೆ.
ಈ ಹಲ್ಲೆಗೊಳಗಾದಂಥವ್ರ ಹಿನ್ನೆಲೆ ಏನು?
ಅಲ್ಲ, ಅವ್ರು ಹೇಗ್ ಬರ್ತಾರೆ?
ಏನು?
ಈಗೇನು ಪ್ರಣೀತ್ ಕುಮಾರ್ ಅವರ ಹಿನ್ನೆಲೆ ಏನು? ಏನ್ ಮಾಡ್ತಿದ್ರು, ವರ್ಕ್ ಮಾಡ್ತಿದ್ರು?
ಅವರು ಸೇಲ್ಸ್, ಇದು ಮೆಡಿಕಲ್ ಸೇಲ್ಸ್ ರಿಪ್ರೆಸೆಂಟೇಟಿವ್ ಇದ್ದಾರೆ. ಸೊ ಅದು ಕೆಲಸ ಅವ್ರದ್ದು.
ಮತ್ತೀಗ ಏನು ಗುಂಡು ಹೊಡೆದಾರಲ್ಲ, ಅವ್ರ ಮಾಹಿತಿ ಏನು?
ಅದು ಏನು ನಾವು ವಿಚಾರ ಮಾಡ್ತಾ ಇದ್ವಿ. ಏನು
ಜೊತೆಗೀಗ ಫ್ರೆಂಡ್ ಇದ್ರಂದ್ರೆ ಸರ್, ಅವ್ರು ಯಾರು ಮತ್ತ ಅವ್ರ ರಿಲೇಷನ್ ಏನು?
ಅವರು ಯಾವುದು ಶೋರೂಮ್ದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಫ್ರೆಂಡ್ ಇದ್ರಂತೆ ಹೇಳ್ತಾ ಇದ್ದಾರೆ. ಸೊ ನಿನ್ನೆ ಅವ್ರ ಮನೆಗೆ ಇದು ನಾನ್ ವೆಜ್ ತಿನ್ಲಿಕ್ಕೆ ಹೋಗಿದ್ದಾರೆ.
ಈಗ ನಿಧಾನ್ ಜೊತೆ ನಿಧಾನ್ ಅಂತ ಹೇಳಿ ಇದಾರಲ್ಲ ಸರ್, ಅವಳು ಫ್ರೆಂಡ್ಸ್ ಏನ್ ಸರ್ ಅವ್ರು ಶುರು ಮಾಡಿ?
ಅಂದ್ರೆ ವಿಕ್ಟಿಮ್ ಹೇಳ ಪ್ರಕಾರ ನಿಧಾನ್ ಅಂದ್ರೆ ಮೊದಲು ಅವ್ರ ಜೊತೆಗೆ ಸ್ವಲ್ಪ ರಿಲೇಶನ್ಶಿಪ್ ಇದೆಯಂತೆ ಅಂತ ಹೇಳ್ತಾ ಇದ್ರಿ. ಅದು ನಾವು ಏನು ವಿಚಾರ ಮಾಡ್ಬೇಕು.
ಅಲ್ಲ, ಈ ನಿಧಾನ್ ಜೊತೆ ಇಬ್ರು ಹುಡುಗರು ಬಂದಿದ್ರಲ್ಲ ಶುರು ಮಾಡಕ್ಕೆ, ಅವ್ರು ಯಾರು ಅಂತ? ನಿಧಾನ್ ಫ್ರೆಂಡ್ಸ್ ಅಥವಾ ಸುಪಾರಿ ಕಿಲ್ಲರ್ಸ್?
ಅವ್ರು ಹೇಳ ಪ್ರಕಾರ ಬ್ರದರ್ಸ್ ಇದ್ರಂತೆ.
ಬ್ರದರ್ಸ್.
ಅದು ಈಗ ನಾವು ಚೆಕ್ ಮಾಡ್ಬೇಕು.
ಅಲ್ಲ, ಇಬ್ರು ಯಾರ ಫ್ರೆಂಡ್ ಸ್ಮಿತಾ ಇದಾರೆ, ಅವ್ರ ಮನೆಗೆ ಕರೆಸ್ಕೊಂಡಿದ್ದ ಅಥವಾ ಅವ್ರನ್ನ ಅವಳೇ ಕರೆಸ್ಕೊಳ್ತಾನ?
ಅವರು ಕರ್ಸಿದ್ದಾರೆ ಆಕ್ಚುಲಿ, ಬನ್ನಿ ಅಂತ ಡಿಸ್ಕಷನ್ ಮಾಡೋಣ ಅಂತ ಅವರು ಕರ್ಸಿದ್ದಾರೆ.
ಅವಾಗ ಅವ್ರು ಪ್ಲಾನ್ ಮಾಡ್ಕೊಂಡು ಬರ್ತಾರೆ.
ಈಗ ವಿಚಾರ ಮಾಡ್ಬೇಕು ಆ ವಿಷಯಕ್ಕೆ.
ಸರ್, ಬೆಳಗಾವಿಯಲ್ಲಿ ಅಧಿವೇಶನ ಬರ್ತಾ ಇದೆ, ಕಾನೂನು ಸುವ್ಯವಸ್ಥೆ ಬಗ್ಗೆ ಏನೆಲ್ಲ ಸಿದ್ಧತೆ ಇದೆ?
ಅಲ್ಲ, ಏನಾಯ್ತು ಘಟನೆ ಏನಾಯ್ತು?
ಏನಿಲ್ಲ, ನನ್ನ ಫ್ರೆಂಡ್ ಪ್ರಣೀತ್ ಅಂತ ಹೇಳಿ ಕಸಿನ್ ಬ್ರದರ್.
ಹೌದಾ ಸರ್?
ಅವನೇನ್ ಮಾಡಿದಾನ, ಫ್ರೆಂಡ್ ಜೊತೆ ಊಟಕ್ಕೆ ಅಂತ ಹೇಳಿ ಹೋಗಿದ್ದಾನ.
ಓಕೆ.
ವೈಯಕ್ತಿಕ ವಿಷಯ ಏನಿತ್ತು ಆ ಹುಡುಗಿದು ಇವಂದು ಅಂತ ಗೊತ್ತಿಲ್ಲ. ನಿಧಾನ ಹುಡುಗಿದ, ನಿಧಾನ ಹುಡುಗಿದ್ದಕ್ಕೆ ಅವಳಿದ್ದವಳು ಆಕಿನ ಫ್ರೆಂಡ್ ಮತ್ತು ಆ ಹುಡುಗಿ, ಇಬ್ರು ಮಂದಿ ಹುಡುಗಿಯರು ಮತ್ತು ಇಬ್ರು ಮಂದಿ ಹುಡುಗರು.
ಹಾಂ. ಹಾಂ.
ಇವನೇನು ಊಟ ಮಾಡಕ್ ಹೋಗಿದ್ನಲ್ಲ, ಆ ಸ್ಪಾಟ್ ಅಲ್ಲಿ ಬಂದು ಡೈರೆಕ್ಟ್ ಅಟ್ಯಾಕ್ ಮಾಡಿದಾರ. ಅಟ್ಯಾಕ್ ಮಾಡಿದವರು ಡೈರೆಕ್ಟ್ಲಿ ಫೈರ್ ಮಾಡಿದಾರ.
ಹೌದಾ?
ಹಾ.
ಅವ್ರು ಯಾರು ಪರಿಚಯ ಇದ್ದವ್ರೆ?
ಹಾ, ಪರಿಚಯ ಇದ್ದವರು.
ಅವ್ರ?
ಹಾ, ಪರಿಚಯ ಇದ್ದವರು. ಅವ್ರೇನೋ ಎಷ್ಟೋ ಒಂದು ಬಿಫೋರ್ 3 ಇಯರ್ಸ್ ಬ್ಯಾಕ್ ಏನೋ ಕಾಂಟ್ಯಾಕ್ಟ್ ಇದ್ರತ್ತು.
ಹಾಂ.
ಆಮೇಲೆ ಏನಾಗಿದೆ ನಮ್ಗೆ ವಿಷಯ ಗೊತ್ತಿಲ್ಲ, ಒಳಗಡೆ ವಿಷಯ.
ಓಕೆ. ಈ ಹುಡುಗಿಗೂ ಅವ್ರಿಗೆ ಏನಾರ ಮೊದಲೇ ಪರಿಚಯ ಇತ್ತಾ?
ಆ ಹುಡುಗಿದ ಅವ್ನ ಪರಿಚಯ ಇತ್ತು ಅನ್ಸುತ್ತೆ. ಒಳಗಿನ ವಿಷಯ ನನಗೆ ಏನಿದೆ ಮಾಹಿತಿ ಗೊತ್ತಿಲ್ಲ.
ಓಕೆ.
ನಮ್ಗೆ ಏನದು ವಿಷಯ ನಮ್ಗೆ ಗೊತ್ತಿಲ್ಲ ಸರ್.
ಹಾಂ, ಇದು ತಪ್ಪಲ್ಲ?
ಯಾವ ತಪ್ಪು ಸರ್?
ಇದು ಫೈರಿಂಗ್ ಮಾಡೋದು ತಪ್ಪಲ್ಲ?
ತಪ್ಪ ಸರ್.
ಎಷ್ಟು ಗಂಟೆ ಆಗಿದೆ ಸರ್?
ಸರ್, ಇದು 8 ಗಂಟೆ ಆಗಿದೆ ಸರ್. ಹಾಂ.
ಫೈರಿಂಗ್ ಮಾಡಿದ್ದು ಯಾರು ಅಂತ ಗೊತ್ತಿದೆ ಸರ್?
ಸರ್, ಫೈರಿಂಗ್ ಮಾಡಿದವರು ಅವ್ರು ಯಾರು ಕರ್ಕೊಂಡ್ ಬಂದಿದ್ರಲ್ಲ, ನಿದಾ ಅಂತ ಹುಡುಗಿ, ಅವಳು ಇದ್ದವಳು ಇಬ್ಬರ ಮಂದಿ ಹುಡುಗರು ಕರ್ಕೊಂಡ್ ಬಂದಿದ್ಲು. ಆ ಹುಡುಗಿ ಜೊತೆ ಇನ್ನೊಬ್ರು ಹುಡುಗಿ ಇದ್ಲು, ಇವ್ರು ಇಬ್ಬರು ಮಂದಿ ಹುಡುಗರು ಊಟಕ್ಕೆ ಕೂತಾಗ ಡೈರೆಕ್ಟ್ ಫೈರಿಂಗ್ ಮಾಡಿದ್ದಾರೆ.
ಹುಡುಕುತ್ತಾರೆ.
ಹಾ.
ಎಲ್ಲಿ, ಯಾವ ವಿಷಯ?
ಮಾದೇಶ್ ನಗರಲ್ಲಿ.
ಸರ್, ಇದಕ್ಕಿಂತ ಮುಂಚೆ ಏನಾದ್ರು ಗಲಾಟೆ ಗಿಲಾಟೆ ಏನಾದ್ರು?
ಏನಿಲ್ಲ ಸರ್, ಏನಿಲ್ಲ.
ಏನಿಲ್ಲ. ಓಕೆ ಸರ್, ನಿಮ್ಮ ಹೆಸರು?
ಕಿರಣ್ ಅಂತ ಹೇಳಿ.
ಓಕೆ.